ಓಂ ಶ್ರೀ ಗುರುಬಸವಲಿಂಗಾಯ ನಮಃ ಓಂ ಶಿವಾಯ ಸರ್ವರ್ಗು ಭಕ್ತಿಯ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಹುಬ್ಬಳ್ಳಿ ಧಾರವಾಡ ಹಾಗೂ ಬೆಂಗಳೂರು ವೀಕ್ಷಕರ ಇವತ್ತಿನ ಸಂಚಿಕೆಯಲ್ಲಿ ಮಾವಿನ ಹಣ್ಣಿನ ಮಹತ್ವದ ಬಗ್ಗೆ ಮಾಹಿತಿಯನ್ನು ನೋಡೋಣ ಇನ್ನು ಈ ಮಾರ್ಚ್ ಏಪ್ರಿಲ್ ಬಂತು ಅಂತ ಹೇಳಿದರೆ ಮಾವಿನ ಹಣ್ಣಿನ ಸೀಸನ್ ಶುರು ಆಗ್ತದೆ ತುಂಬ ಜನಕ್ಕೆ ಪ್ರಶ್ನೆ ಆಗಬಹುದು ಈ ಬೇಸಿಗೆ ಕಾಲದಲ್ಲಿ ಏಕೆ ಮಾವಿನ ಹಣ್ಣು ಬರ್ತದೆ ಅಂತ ಹೇಳಿ ಯಾಕಂದರೆ ಈ ಪ್ರಕೃತಿ ಒಂದು ಋತುವಿಗನುಸಾರವಾಗಿ ಏನು ಮಾಡ್ತದೆ ಹಣ್ಣುಗಳನ್ನು ತರಕಾರಿಗಳನ್ನು ಸ ಸ್ಪೆಷಲಾಗಿ ಧಾನ್ಯಗಳನ್ನು ನಾವು ತಿಂತೀವಿ ಈ ಹಣ್ಣು ಏನಾಗ್ತದೆ ಋತುಗಳಿಗನುಸಾರವಾಗಿ ಸೃಷ್ಟಿ ನಮಗೆ ಕೊಡುವಂಥದ್ದು ಹಾಗಾದರೆ ಈ ಮಾವಿನ ಹಣ್ಣನ್ನು ಯಾಕೆ ಬೇಸಿಗೆಯಲ್ಲಿ ಬರ್ತದೆ ಈ ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ಯಾಕೆ ಬರ್ತದೆ ಅಂತ ನಾವು ತಿಳ್ಕೋಬೇಕು ಏನಾಗ್ತದೆ ಅಂತ ಹೇಳಿದರೆ ಇದು ಪ್ರಮುಖವಾಗಿ ವಾತ ಮತ್ತು ಪಿತ್ತ ಹರ ಹರಕವಾಗಿ ಕೆಲಸ ಮಾಡ್ತದೆ ವಾತ ಮತ್ತು ಪಿತ್ತವನ್ನು ದೇಹದಲ್ಲಿ ಕಡಿಮೆ ಮಾಡ್ತದೆ ಈ ಒಂದು ಸಮಯದಲ್ಲಿ ಏನಾಗ್ತದೆ ನಮ್ಮ ದೇಹದಲ್ಲಿ ವಾತವ ಹೆಚ್ಚಾಗ್ತದೆ ಮತ್ತು ಪಿತ್ತ ಕೂಡ ಹೆಚ್ಚಾಗ್ತದೆ ಇನ್ನು ಅತಿಯಾಗಿ ಪಿತ್ತ ಇರುವವರು ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು ಪ್ರಮುಖವಾಗಿ ವಾತ ಹೆಚ್ಚಿರುವವರು ಏನು ಮಾಡಬೇಕು ಮಾವಿನ ಹಣ್ಣನ್ನು ಸೇವಿಸಬೇಕು ಇದರಿಂದ ಏನಾಗ್ತದೆ ದೇಹದ ಒಂದು ವೃಕ್ಷತೆ ಕಡಿಮೆ ಆಗ್ತದೆ ದೇಹ ವೃಕ್ಷತೆಗೆ ಒಳಗಾದಾಗ ಏನಾಗ್ತದೆ ದೇಹದಲ್ಲಿ ಬಲ ಕಡಿಮೆ ಆಗ್ತದೆ ಸ್ಟ್ರೆಂತ್ ಕಡಿಮೆ ಆಗ್ತದೆ ಇದೇನಾಗ್ತದೆ ದೈಹಿಕವಾಗಿ ನಮ್ಮನ್ನು ಕೆಲಸ ಮಾಡಲಿಕ್ಕೆ ಸಶಕ್ತರನ್ನಾಗಿ ಇಡೋದಿಲ್ಲ ಹೀಗಾಗಿ ಈ ಒಂದು ಸಮಯದಲ್ಲಿ ವಾತ ಉಲ್ಬಣವಾಗೋದ್ರಿಂದ ವ್ಯಾಧಿಗಳು ಹೆಚ್ಚಾಗೋದ್ರಿಂದ ನಾವು ಈ ಮಾವಿನ ಹಣ್ಣನ್ನು ತಿನ್ನೋದರಿಂದ ಏನಾಗ್ತದೆ ನಮ್ಮ ವಾತ ಕಂಟ್ರೋಲ್ನಲ್ಲಿ ಇರ್ತದೆ ಇನ್ನು ಪಿತ್ತ ಶಾಮಕವೂ ಹೌದು ಆದರೆ ಅತಿಯಾಗಿದ್ರೆ ಏನಾಗ್ತದೆ ಮತ್ತು ಪಿತ್ತ ಉಲ್ಬಣ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ ಹೀಗಾಗಿ ಪಿತ್ತ ಪ್ರಕೃತಿ ಇರುವವರು ಏನು ಮಾಡಬೇಕು ನಿಯಮಿತ ಪ್ರಮಾಣದಲ್ಲಿ ಸೇವಿಸಬೇಕು ವಾತ ಇರುವವರು ಸೇವಿಸೋದನ್ನ ಯಾವುದೇ ರೀತಿ ಸಮಸ್ಯೆಗಳು ಆಗೋದಿಲ್ಲ ಹಾಗಾಗಿ ದೇಹದ ಬಲ ವೃದ್ಧಿ ಆಗಬೇಕು ದೈಹಿಕವಾಗಿ ಒಂದು ಶಕ್ತಿ ಸಿಗಬೇಕು ಅಂತ ಹೇಳಿದ್ರೆ ಅಲ್ಲಿ ಮಾವಿನ ಹಣ್ಣು ನಮಗೆ ಉಪಯುಕ್ತವಾಗಿ ಕೆಲಸ ಮಾಡ್ತದೆ ಇನ್ನು ಇದು ದೇಹದಲ್ಲಿ ಕಫವನ್ನು ವೃದ್ಧಿ ಮಾಡೋದರಿಂದ ಯಾರಿಗೆ ಕಫ ಹೆಚ್ಚಾಗಿದೆ ಮತ್ತು ಯಾವ ಯಾರಿಗೆ ಕಫ ದೋಷ ಜಾಸ್ತಿ ಇದೆ ಅಂಥವರು ನೀವು ಮಾವಿನ ಹಣ್ಣನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಈ ಇನ್ಫೆಕ್ಷನ್ನು ನೆಗಡಿ ಜ್ವರ ಈ ರೀತಿ ಸಮಸ್ಯೆಗಳು ಕಫ ಕಟ್ಟುವಂಥದ್ದು ಸಮಸ್ಯೆ ಇವೆಲ್ಲವೂ ಶುರು ಆಗ್ತದೆ ಹೀಗಾಗಿ ಯಾರಿಗೆ ಕಫ ಹೆಚ್ಚಾಗಿದೆ ಅಂಥವರು ತುಂಬ ಕಡಿಮೆ ಪ್ರಮಾಣದಲ್ಲಿ ಮಾವಿನ ಹಣ್ಣನ್ನು ಸೇವಿಸಬೇಕು ಇನ್ನು ಇದೇನು ಮಾಡ್ತದೆ ಅಂತ ಹೇಳಿದ್ರೆ ಶುಕ್ರಧಾತುವನ್ನು ವೃದ್ಧಿ ಮಾಡ್ತದೆ ದೇಹದಲ್ಲಿ ಶುಕ್ರಧಾತು ವೃದ್ಧಿ ಏನಾಗ್ತದೆ ದೇಹಕ್ಕೆ ಎಕ್ಸ್ಟ್ರಾ ಸ್ಟ್ರೆಂತ್ ಬರ್ತದೆ ಕಂಪ್ಲೀಟಾಗಿ ನಮ್ಮ ದೇಹವನ್ನು ಒಂದು ರೂಲ್ ಮಾಡುವಂಥ ಒಂದು ಶಕ್ತಿ ಯಾವುದು ಅಂತ ಹೇಳಿದ್ರೆ ಶುಕ್ರಧಾತು ಶುಕ್ರಧಾತು ಮುಂದೆ ಏನಾಗ್ತದೆ ಓಜಸ್ಸಾಗಿ ಬದಲಾವಣೆ ಆಗ್ತದೆ ಅದರಿಂದ ಏನಾಗ್ತದೆ ಪ್ರತಿಯೊಬ್ಬ ಮನುಷ್ಯನ ಒಂದು ಪ್ರಭಾವಳಿ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ ಹೀಗಾಗಿ ದೇಹದಲ್ಲಿ ಶುಕ್ರಧಾತುವನ್ನು ಹೆಚ್ಚಿಸುವಂಥ ಕೆಲಸವನ್ನು ಈ ಮಾವಿನ ಹಣ್ಣು ಮಾಡ್ತದೆ ಹೀಗಾಗಿ ಮಾವಿನ ಹಣ್ಣನ್ನು ಸೇವಿಸುವಂಥದನ್ನು ರೂಢಿಯಲ್ಲಿಟ್ಕೊಳ್ಬೇಕು ಇನ್ನು ಮಾವಿನ ಹಣ್ಣನ್ನು ಬಲವೃದ್ಧಿ ಮಾಡ್ತದೆ ಅಂತ ಹೇಳಿದೆ ಹಾಗೆ ಮಾಂಸಖಂಡಗಳಿಗೆ ಶಕ್ತಿಯನ್ನು ಒದಗಿಸ್ತದೆ ಇವಾಗ ಈ ದೈಹಿಕವಾಗಿ ಕಸರತ್ತು ಮಾಡುವಂಥವ್ರು ಈ ಗರಡಿ ಮನೆಯಲ್ಲೇ ಆಗಿರ್ಬೋದು ಈ ಜಿಮ್ಗಳಲ್ಲಿ ಮಾಡುವಂಥವ್ರು ಇವರಿಗೆಲ್ಲ ಏನಾಗ್ತದೆ ಎಕ್ಸ್ಟ್ರಾ ಎನರ್ಜಿ ಬೇಕಾಗ್ತದೆ ದೈಹಿಕ ಕಸರತ್ತನ್ನು ಮಾಡೋರಿಗೆ ಮತ್ತು ದೇಹದ ತೂಕವನ್ನು ಹೆಚ್ಚು ಮಾಡಲಿಕ್ಕೆ ಇದು ಸಹಾಯಕರಿಗೆ ಕೆಲಸ ಮಾಡ್ತದೆ ಯಾರು ತೆಳ್ಳಗಿರುತ್ತೀರಾ ದೇಹದ ತೂಕ ಹೆಚ್ಚಾಗಬೇಕು ಅನ್ನೋರು ಮಾವಿನ ಹಣ್ಣನ್ನು ಸೇವಿಸಬೇಕು ಇನ್ನು ಈಗ ಜಿಮ್ ಅಂತ ಹೇಳಿದ ಜಿಮ್ ಮಾಡುವಂಥವ್ರು ಈ ಗರಡಿ ಮನೆಯಲ್ಲಿ ಮಾ ಒಂದು ಕಸರತ್ತನ್ನು ಮಾಡುವಂಥವ್ರು ನಿಮಗೆ ಹೆಚ್ಚು ಶಕ್ತಿ ಅವಶ್ಯಕತೆ ಇರೋದರಿಂದ ಹೆಚ್ಚು ಬಲದ ಅವಶ್ಯಕತೆ ಇರೋದ್ರಿಂದ ಏನು ಮಾಡಬೇಕು ಮಾವಿನ ಹಣ್ಣನ್ನು ಸೇ ಸೇವಿಸೋದ್ರಿಂದ ಏನಾಗ್ತದೆ ದೇಹದ ತೂಕ ಹೆಚ್ಚಾಗ್ತದೆ ಅದರ ಜೊತೆಗೆ ಏನಾಗ್ತದೆ ದೇಹದಲ್ಲಿ ಬಲವೃದ್ಧಾಗೋದ್ರಿಂದ ಇಂಥ ಕಸರತ್ತುಗಳನ್ನು ಸರಿಸಾಗಿ ಮಾಡಲಿಕ್ಕೆ ನಮಗೆ ದೇಹಕ್ಕೆ ಬೇಕಾದಂತಹ ಶಕ್ತಿಯನ್ನು ಕೊಡೋದ್ರಲ್ಲಿ ಮಾವಿನ ಹಣ್ಣು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ ಇನ್ನು ಕೆಲವೊಬ್ಬರಿಗೆ ಮಂದಾಜ್ನೆಯ ಸಮಸ್ಯೆ ಇರ್ತದೆ ಅಂದರೆ ಸೇವಿಸಿರುವಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇರೋದಿಲ್ಲ ಅಂಥವ್ರು ನೀವೇನು ಮಾಡಬೇಕು ಮಾವಿನ ಹಣ್ಣನ್ನು ನಿಯಮಿತವಾಗಿ ಸಿ ಸ್ವೀಕರಿಸಬೇಕು ತುಂಬ ಹೆಚ್ಚಿಗೆ ತಿಂದರೆ ಏನಾಗ್ತದೆ ಮಾವಿನ ಹಣ್ಣು ನಿಮಗೆ ಡೈಜೆಷನ್ ಆಗೋದಿಲ್ಲ ಕಾರಣ ಏನಂತ ಹೇಳಿದ್ರೆ ಇದು ಗುರು ಗುಣವನ್ನು ಹೊಂದಿದೆ ಗುರು ಅಂದರೆ ಹೆವಿ ಟು ಡೈಜೆಸ್ಟ್ ಅಂತ ಬೇಗ ಡೈಜೆಷನ್ ಆಗೋದಿಲ್ಲ ಹೀಗಾಗಿ ನೀವು ಏನು ಮಾಡಬೇಕು ತುಂಬ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು ಇನ್ನು ಮಾವಿನ ಹಣ್ಣನ್ನು ಊಟ ಆದ ನಂತರ ಸೇವಿಸ್ ಸೇವಿಸೋದ್ರಿಂದ ಏನಾಗ್ತದೆ ಇನ್ನು ಕೆಲವೊಬ್ಬರಿಗೆ ಮಂದಾಗ್ನಿ ಸಮಸ್ಯೆ ಇರೋರಿಗೆ ಏನಾಗ್ತದೆ ಡೈಜೆಷನ್ ಆಗದೆ ಏನು ಮಾಡ್ತದೆ ಅಜೀರ್ಣದ ಸಮಸ್ಯೆ ಬರ್ತದೆ ಅಂಥವ್ರು ನೀವೇನು ಮಾಡಬೇಕು ಊಟಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಪ್ರಮಾಣದ ಹಣ್ಣನ್ನು ತೆಗೆದುಕೊಂಡು ಆಮೇಲೆ ಊಟವನ್ನು ಮಾಡಬಹುದು ಇನ್ನು ನಾನು ಹೇಳ್ತಾ ಇರ್ತೀನಿ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಹಾಲು ಮತ್ತು ಹಣ್ಣನ್ನು ಒಟ್ಟಾಗಿ ತೆಗೆದುಕೊಳ್ಬಾರ್ದು ವಿರುದ್ಧ ಆಹಾರ ಆಗ್ತದೆ ಅಂತ ಹೇಳಿ ಅಂತ ಇದು ಏನಾಗ್ತದೆ ಮಾವಿನ ಹಣ್ಣಲ್ಲಿ ನೀವು ಹಾಲನ್ನು ಬಳಸ್ಬೋದು ಈ ಒಂದು ಹಣ್ಣಿಂದ ನೀವು ಮಿಲ್ಕ್ ಶೇಕನ್ನು ಮಾಡಿಕೊಂಡು ತಗೋಬಹುದು ಆದರೆ ನಿಮಗೆ ಏನಾದರೂ ಮಂದಾಗ್ನಿಯ ಸಮಸ್ಯೆ ಇದೆ ಇದು ಅಂತ ಹೇಳೋರು ನೀವು ಈ ಒಂದು ಮಿಲ್ಕ್ ಶೇಕನ್ನು ತಗೊಳ್ಳೋ ಹಾಗಿಲ್ಲ ಯಾಕಂದರೆ ಇದು ಎರಡೂ ಕೂಡ ಡೈಜೆಷನ್ಗೆ ತುಂಬ ಟೈಮ್ ತೆಗೆದುಕೊಳ್ಳೋದ್ರಿಂದ ಏನಾಗ್ತದೆ ಮಂದಾಗ್ನಿರೋರಿಗೆ ಇರೋರಿಗೆ ಇದು ಮಿಲ್ಕ್ ಶೇಕ್ ಏನಾಗ್ತದೆ ಮ್ಯಾಂಗೋ ಮಿಲ್ಕ್ ಶೇಕು ನಿಮಗೆ ಹೆವಿಯಾಗ್ತದೆ ಮತ್ತು ಯಾವ ರೀತಿ ಅಜೀರ್ಣದ ಸಮಸ್ಯೆ ನಿಮಗೆ ಬರಲಿಕ್ಕೆ ಶುರು ಮಾಡ್ತದೆ ಹೀಗಾಗಿ ಯಾರಿಗೆ ಮಂದಾಗ್ನೆ ಸಮಸ್ಯೆ ಇದೆ ಅವರು ಮ್ಯಾಂಗೋ ಮಿಲ್ಕ್ ಶೇಕನ್ನು ಮಾವಿನ ಹಣ್ಣಿನ ಆ ಒಂದು ಜ್ಯೂಸನ್ನು ಕುಡಿಯೋದನ್ನು ನೀವು ಕೊಡು ನಿಷೇಧಿಸಬೇಕು ಬರೀ ನೀವೇನು ಮಾಡಬೇಕು ಕೇವಲ ಹಣ್ಣನ್ನು ತಿನ್ನಬೇಕು ಅದ್ರ ಜೊತೆ ಹಾಲನ್ನು ಬೆರೆಸಿ ತಿನ್ನಲಿಕ್ಕೆ ಹೋಗಬಾರ್ದು ಇನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಈ ಮ್ಯಾಂಗೋ ಮಿಲ್ಕ್ ಶೇಕ್ ಬದಲು ಏನು ಮಾಡಬೇಕು ಮ್ಯಾ ಮಾವಿನ ಹಣ್ಣನ ರಸವನ್ನು ಕೇವಲ ಮಾವಿನ ಹಣ್ಣಿನ ರಸವನ್ನು ಸೇವಿಸೋದ್ರಿಂದ ನಿಮ್ಮ ಈ ಸಮಸ್ಯೆನ ಸ್ವಲ್ಪ ನೀವು ಕಡಿಮೆ ಮಾಡಿಕೊಳ್ಬಹುದು ಇನ್ನು ಮಾವಿನ ಹಣ್ಣನ್ನು ಅತಿಯಾಗಿ ತಿಂದರೆ ಏನಾಗ್ತದೆ ಯಾವುದೇ ಇದ್ದರೂ ಅತಿಯಾದರೂ ಅಮೃತ ವಿಷ ಅಂತ ನಾವು ಹೇಳ್ತೀವಿ ಎಲ್ಲವೂ ನಿಯಮಿತವಾಗಿರಬೇಕು ಇನ್ನು ಅತಿಯಾದರೆ ಏನಾಗ್ತದೆ ಕೆಲವೊಬ್ಬರಿಗೆ ಈ ವೈರಲ್ ಫೀವರ್ಗಳು ಬರಲಿಕ್ಕೆ ಶುರು ಮಾಡ್ತದೆ ವಿಷಮ ಜ್ವರ ಅಂತ ಹೇಳ್ತೀವಿ ಈ ಜ್ವರ ಬರಲಿಕ್ಕೆ ಶುರು ಮಾಡ್ತದೆ ಇನ್ನು ರಕ್ತಗಳಲ್ಲಿ ವ್ಯತ್ಯಾಸ ಆಗ್ತದೆ ರಕ್ತ ಅಶುದ್ಧಿ ಆಗ್ತದೆ ರಕ್ತದ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರಲಿಕ್ಕೆ ಶುರು ಮಾಡ್ತದೆ ಹೀಗೆ ಹತ್ತು ಹಲವಾರು ರೀತಿಯ ಸಮಸ್ಯೆಗಳು ನಮಗೆ ಬರಲಿಕ್ಕೆ ಶುರು ಮಾಡ್ತದೆ ಇನ್ನು ಕಾನ್ಸ್ಟಿಪ್ಯೂಷನ್ ಹೆಚ್ಚಾಗ್ತದೆ ಮಾವಿನ ಹಣ್ಣನ ನಿಯಮಿತವಾಗಿ ತಿಂದರೆ ಕಾನ್ಸ್ಟಿಪ್ಯೂಷನ್ ದೂರ ಆಗ್ತದೆ ಅತಿಯಾಗಿ ತಿಂದರೆ ಕಾನ್ಸ್ಟಿಪ್ಯೂಷನ್ ಹೆಚ್ಚಾಗ್ತದೆ ಹೀಗಾಗಿ ಸಮ ಒಂದು ನಿಯಮಿತ ಪ್ರಮಾಣದಲ್ಲಿ ದೇಹಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಕೊಡಬೇಕು ಇಲ್ಲ ಅಂತ ಹೇಳಿದ್ರೆ ದೇಹಕ್ಕೆ ಸಮಸ್ಯೆ ಆಗ್ತದೆ ಇನ್ನು ಈ ಮಾವಿನಕಾಯಿ ಬರ್ತದೆ ಹಣ್ಣು ಬೇರೆ ಮತ್ತೆ ಕಾಯಿ ಈ ಕಾಯಿನ ಅತಿಯಾಗಿ ಸೇವಿಸಬಾರ್ದು ಕಾರಣ ಇದರಿಂದ ಏನಾಗ್ತದೆ ಹುಳಿ ಹೆಚ್ಚಾಗಿರೋದ್ರಿಂದ ತುಂಬ ಪಿತ್ತ ಏನಾಗ್ತದೆ ಗ್ಯಾಸ್ಟ್ರಿಕ್ ಎಸಿಡಿಟಿ ಹುಳಿ ತೆಗಿನ ಸಮಸ್ಯೆ ಅಜೀರ್ಣ ಕಾಡ್ತದೆ ಹೀಗಾಗಿ ಸ್ವಲ್ಪ ತುಂಬ ಕಡಿಮೆ ಕ್ವಾಂಟಿಟಿಲಿ ತಿನ್ನಬೇಕು ಯಾಕಂತ ಹೇಳಿದ್ರೆ ಮಾವಿನಕಾಯಿ ತಿನ್ನಲಿಕ್ಕೆ ಎಲ್ಲರಿಗೂ ಇಷ್ಟ ಆದರೆ ಅತಿಯಾಗಿ ತಿಂದರೆ ಸಮಸ್ಯೆ ಆಗ್ತದೆ ಹೀಗಾಗಿ ನೀವು ಮಾವಿನಕಾಯಿನ ತಿನ್ಬೇಕಂದ್ರೆ ತುಂಬ ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು ಅದರ ಜೊತೆ ನೀವೇನು ಮಾಡಬೇಕು ಕಾಳು ಮೆಣಸು ಜೀರಿಗೆ ಮತ್ತು ಉಪ್ಪಿನ ಪೌಡ್ರನ್ನು ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಿಂದ ನಿಮಗೆ ಡೈಜೆಷನ್ಗೆ ಅನುಕೂಲ ಆಗ್ತದೆ ಇನ್ನು ಮಾವಿನ ತುಂಬ ತಿಂದುಬಿಟ್ಟಿದ್ದೀನಿ ಏನು ಡೈಜೆಷನ್ ಆಗಿದೆ ಅಂತ ಹೇಳಿದ್ರೆ ನೀವೇನು ಮಾಡಬೇಕು ಈ ಮ ಜ್ಯೂಸನ್ನು ಯಾವುದು ಜೀರಿಯ ಕಷಾಯವನ್ನು ಕುಡಿಬೇಕು ಅದನ್ನು ಬಿಟ್ಟರೆ ಶುಂಠಿ ಕಷಾಯವನ್ನು ಕುಡಿಯೋದ್ರಿಂದ ನಿಮ್ಮ ಈ ಅಜೀರ್ಣದ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ ಇವೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ಏನಾಗ್ತದೆ ಈ ಮಾವಿನ ಹಣ್ಣಿನ ಸೇವಿಸೋದರಿಂದ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ ಮೊದಲು ಏನಾಗ್ತಾ ಇತ್ತು ಮಾವಿನ ಹಣ್ಣನ್ನು ಅತಿ ಹೆಚ್ಚಾಗಿ ಸೇವಿಸಿದರೆ ಕಾಲರ ಬರ್ತಾಯಿತ್ತು ಕಾರಣ ಏನಂತಂದರೆ ಇಷ್ಟೆಲ್ಲ ಸಮಸ್ಯೆಗಳಿರೋದ್ರಿಂದ ಅದು ಪಿತ್ತವನ್ನು ಹೆಚ್ಚಿಸ್ತದೆ ಅದ್ರ ಜೊತೆ ಹೆಚ್ಚಿಗೆ ತಿಂದರೆ ಕಾನ್ಸ್ಟಿಪ್ಯೂಷನ್ ಆಗ್ತದೆ ಮತ್ತು ಹಲವಾರು ಕಫದ ವ್ಯಾಧಿಗಳು ಬರಲಿಕ್ಕೆ ಶುರು ಮಾಡ್ತದೆ ಹೀಗಾಗಿ ನಿಯಮಿತ ಪ್ರಮಾಣದಲ್ಲಿ ಸೇವಿಸಬೇಕು ಅತಿಯಾದರೆ ದೇಹಕ್ಕೆ ಉಷ್ಣ ಆಗ್ತದೆ ಹೀಗಾಗಿ ಏನು ಮಾಡಬೇಕು ವಾತ ಇರೋರಿಗೆ ಏನೂ ಸಮಸ್ಯೆ ಇಲ್ಲ ಪಿತ್ತ ಇರುವವರಿಗೆ ಉಷ್ಣ ಹೆಚ್ಚಾಗ್ತದೆ ಕಫ ಇರೋರಿಗೆ ಕಫ ಹೆಚ್ಚಾಗ್ತದೆ ಹೀಗಾಗಿ ನಿಯಮಿತವಾಗಿ ಸೇವಿಸುವುದರಿಂದ ಹಣ್ಣಿನ ಅದ್ಭುತ ಲಾಭವನ್ನು ನೀವು ಪಡಿಬೋದು ನೀವು ಸಾಧ್ಯವಾದಷ್ಟು ಹಣ್ಣನ್ನು ತಿನ್ನೋ ಪ್ರಯತ್ನ ಮಾಡಬೇಕು ಈಗ ಜ್ಯೂಸ್ ತಿನ್ನೋದರಿಂದ ಏನಾಗ ಜ್ಯೂಸ್ ಕುಡಿಯೋದ್ರಿಂದ ಏನಾಗ್ತದೆ ಅದು ಕೂಡ ಒಳ್ಳೆಯದು ಆದರೆ ಹಣ್ಣನ್ನು ಹೆಚ್ಚು ಹೇಗೆ ಇರ್ತದೆ ಹಾಗೆ ತಿನ್ನೋ ಪ್ರಯತ್ನ ಮಾಡಿದರೆ ಅದರಲ್ಲಿ ನಾವು ಹಣ್ಣನ್ನು ಬಾಯಲ್ಲಿ ಚೆನ್ನಾಗಿ ಅಗೆದು ಅದರ ಚೆನ್ನಾಗಿ ಆನಂದಿಸಿ ತಿನ್ನೋದರಿಂದ ಏನಾಗ್ತದೆ ಎಂಜೈಮ್ಸ್ಗಳು ಬಿಡುಗಡೆ ಆಗ್ತದೆ ಯಾಕಂತ ಹೇಳಿದರೆ ಕೈಯಿಂದ ಮುಟ್ಟಿದಾಗ ನಾಲಿಗೆ ನಾಲಿಗೆಗೆ ಅದು ಸ್ಪರ್ಶ ಆದಾಗ ಅಲ್ಲಿ ಏನಾಗ್ತದೆ ನಮಗೆ ಆ ಒಂದು ಡೈಜೆಷನ್ ಆಗಲಿಕ್ಕೆ ಬೇಕಾದಂಥ ಎಂಜಾಯಿಮ್ಸ್ಗಳು ಬಿಡುಗಡೆ ಆಗ್ತದೆ ಆ ಎಂಜಾಯಿಮ್ಸ್ಗಳು ಸರಿಯಾಗಿ ಬಿಡುಗಡೆ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಒಂದು ಡೈಜೆಷನ್ ಪ್ರೊಸೆಸ್ಸು ಚೆನ್ನಾಗಿ ಕೆಲಸ ಮಾಡ್ತದೆ ಹೀಗಾಗಿ ಯಾರಿಗೆ ಮಾವಿನ ಹಣ್ಣು ಅಜೀರ್ಣ ಆಗ್ತದೆಯೋ ಅಂಥವ್ರು ಜ್ಯೂಸ್ಕಿನ ಏನು ಮಾಡಬೇಕು ನೀವು ಹಣ್ಣನ್ನೇ ಚೆನ್ನಾಗಿ ಸ್ವಾದಿಸಿ ತಿನ್ನಬೇಕು ಅದರಿಂದ ಏನಾಗ್ತದೆ ಸರಿಯಾಗಿ ಬೇಕಾದಂಥ ಪೂ ಒಂದು ದೇಹದಲ್ಲಿ ಆಹಾರ ಜೀರ್ಣ ಆಗಲಿಕ್ಕೆ ಬೇಕಾದಂಥ ಎಂಜಾಯ್ಸ್ಗಳು ಸರಿಯಾಗಿ ಬಿಡುಗಡೆಯಾಗಿ ನಿಮಗೆ ಚೆನ್ನಾಗಿ ಜೀರ್ಣ ಆಗಿ ಯಾವುದೇ ರೀತಿ ಸಮಸ್ಯೆ ಉಂಟಾಗೋದಿಲ್ಲ ಇದೆಲ್ಲವೂ ಕೂಡ ಮಾವಿನ ಹಣ್ಣಿನ ಬಗ್ಗೆ ಮಾಹಿತಿ ನೀವೇನು ಮಾಡಬೇಕು ಈಗ ಸದ್ಯ ಮಾವಿನ ಹಣ್ಣಿನ ಸೀಸನ್ ಇದೆ ನಿಯಮಿತ ಪ್ರಮಾಣದಲ್ಲಿ ನಿಮ್ಮ ಒಂದು ನಿಮ್ಮ ಒಂದು ಪ್ರಕೃತಿಯ ದೋಷ ಏನಿದೆ ಅದರ ಮೇಲೆ ನೀವು ಸ್ವೀಕರಿಸೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋಲ್ಲ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ